Hello guys, welcome back to the another video. So ಇವತ್ತಿನ ವಿಡಿಯೋದಲ್ಲಿ ಭಾಳ ಕ್ರೇಜ್ ಆಗತೈತಿ, ಯಾಕಂದರೆ ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ಫೈನಲಿ ಫೈನಲಿ ಗುರು ಟಾಟಾ ಐಮ್ಯಾಕ್ ಬಿಲ್ಟ್ ಅವರ ಕಡೆಯಿಂದ ರಿಲೀಸ್ ಆಗಿರುವಂಥ Tata K S R T C B S six bus mod release ಆಗಿದೆ ಗುರು. ರಿಯಲಿಸ್ಟಿಕ್ ಗ್ರಾಫಿಕ್ಸು ಮತ್ತು ಯಾವುದೇ ರಿಯಲ್ ಬಸ್ಗೂ ಕೂಡ ಕಂಪ್ಯಾರಿಸನ್ ಮಾಡಿದರೆ ಗುರು ಈ ಬಸ್ ಮೋಡು ಮಾತ್ರ ನೆಕ್ಸ್ಟ್ ಲೆವೆಲ್ ಅನ್ಕೋರಿ.
ಈಗಾಗಲೇ
Ashok Leyland B S six bus mod release ಆಗಿದೆ. ಆಲ್ರೆಡಿ ಎಲ್ಲರೂ ಡೌನ್ಲೋಡ್ ಮಾಡ್ಕೊಂಡು ಪ್ಲೇ ಮಾಡಿದರೆ ಅನ್ಕೊಂಡಿದ್ದೀನಿ. ಇರಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ ಅಥವಾ ಚಾನಲ್ ಇರುತ್ತೆ, ಹೋಗಿ ಚೆಕ್ ಮಾಡಿ ಡೌನ್ಲೋಡ್ ಮಾಡ್ಕೊಂಡು ಅದನ್ನೂ ಪ್ಲೇ ಮಾಡಿರಿ, ಇದನ್ನೂ ಕೂಡ ಪ್ಲೇ ಮಾಡಿರಿ. ಟಾಟಾ ಐಮ್ಯಾಕ್ ಅವರ ಬಿಲ್ಟ್ ಅವರ ಕಡೆಯಿಂದ ರಿಲೀಸ್ ಆಗಿರುವಂಥ Tata B S six bus mod ಗುರು ಮೋಸ್ಟ್ ಅವೈಟೆಡು ಫ್ಯಾನ್ ಬೇಸ್ ತುಂಬಾ ಇದೆ ಈ ಬಸ್ ಮೋಡ್ಗೆ. ಈ ಬಸ್ ಮೋಡ್ನ ಫ್ರಂಟ್ ವ್ಯೂ ಇಂದ ನೋಡೋದಾದರೆ, ಕ್ಲೋಸಪ್ ಇಂದ ನೋಡೋದಾದರೆ ಫುಲ್ ಹೆವಿ ರಿಯಲಿಸ್ಟಿಕ್ ಅನ್ಕೋರಿ. ಹೆಡ್ಲೈಟ್ಸು ಮತ್ತು ಗ್ರಿಲ್ಸ್ ಇದೆ ಅಲ್ಲ ಗುರು, ಇಂಜಿನ್ ಡೋರು ಅವು ಎಲ್ಲ ಕೂಡ ಸೂಪರ್ ಆಗಿರುವಂಥದ್ದು. ಮತ್ತು ಏನು ಬಾಳೆ ಕಂಬ ಆಗಿರ್ಬೋದು, ಮತ್ತು ಫ್ಲ್ಯಾಗ್ ಕೂಡ ಬರುತ್ತೆ ಗುರು ಇದರಲ್ಲಿ. ಬೈ ಒನ್ ಗೆಟ್ ಒನ್ ಅಂದರೆ ಡಬಲ್ ಫ್ಲ್ಯಾಗ್ ಕೂಡ ಬರುತ್ತೆ ಇದರಲ್ಲಿ. ಹೆವಿ ಹೆವಿ ರಿಯಲಿಸ್ಟಿಕ್ ಅನ್ಕೋರಿ. ವೀಲ್ ಡಿಸೈನ್ಸು ಮತ್ತು ಪ್ಯಾಸೆಂಜರು ಅಲೋ ಇಲ್ಲ, ಯಾಕಂದರೆ ಇದು ತುಂಬ ಜಾಸ್ತಿ ಎಂ ಬಿ ಇದೆ ಗುರು, ಒಂದು ಎಂಬತ್ತು ಎಂ ಬಿ ಇದೆ. ಅದಕ್ಕೆ ಪ್ಯಾಸೆಂಜರ್ನ ಹಾಕೋಕೆ ಹೋಗಿಲ್ಲ ಈ ಬಸ್ಸಲ್ಲಿ. ತುಂಬ ರಿಯಲಿಸ್ಟಿಕ್ಕು. ಬ್ಯಾಕ್ ಮ್ಯಾಗ್ವೀಲ್ ನೋಡ್ತಾ ಇದ್ದಾರೆ, ರೆಡ್ ಕಾಂಬಿನೇಷನಲ್ಲಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಇನ್ನು ಬ್ಯಾಕಲ್ಲಿ ನೋಡೋದಾದರೆ ಕೂರ್ಗಾ ಎಕ್ಸ್ಪ್ರೆಸ್ ಅಂತ ಮಡಿಕೇರಿ ಸಿಪಾಯಿ ಗುರು, ತುಂಬ ಮೋಸ್ಟ್ ಅವಾಯ್ಟೆಡ್ ಬಸ್ ಮೋಡ್ ಗುರು ಇದು, ತುಂಬ ರಿಯಲಿಸ್ಟಿಕ್ ಆದ ಬಸ್ ಮೋಡು.
ಮಡಿಕೇರಿ ಟು.
ಇನ್ನು ಈ ಬಸ್ ಮೋಡ್ನ ಆನಿಮೇಷನ್ ಕೀಗಳು ಮತ್ತು ಫ್ಯೂಚರ್ಸ್ನ ನೋಡೋದಾದರೆ ಮೂರು ಫ್ಯೂಚರ್ನ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇ ಫ್ಯೂಚರ್ನ ಕ್ಲಿಕ್ ಮಾಡಿದ್ರೆ, ಅಂದರೆ ಆನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಈ ಬಾಳೆ ಕಂಬ ಮತ್ತು ಫ್ಲ್ಯಾಗ್ ಎಲ್ಲ ಆ್ಯಡ್ ಆಗುತ್ತೆ, ಅಂದರೆ ಒಂದು ಮಾಡಿಫಿಕೇಷನ್ ಎಲ್ಲ ಆ್ಯಡ್ ಆಗುತ್ತೆ. ಇನ್ನು ಸಿಂಪಲ್ ಬಸ್ ಆಗುತ್ತೆ. ಇನ್ನು ಎರಡನೇ ಆನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಒಳಗೆ ಫ್ರಂಟಲ್ಲಿ ಒಂದು ಕ್ಯಾಮ್ರಾ ಆನ್ ಆಗುತ್ತೆ ಗುರು. ಅಂದರೆ ಅಲ್ಲಿ ಸ್ಟೇರಿಂಗ್ ಪಕ್ಕದಲ್ಲಿ ಒಂದು ಬ್ಲ್ಯಾಕ್ ಕಲರ್ ಕಾಣ್ತೈತಲ್ಲ, ಅಲ್ಲಿ ಕ್ಯಾಮ್ರಾ ಆನ್ ಆಗುತ್ತೆ. ಯಾಕಂದರೆ ನಾನು ಇವು ಮಿರರ್ನ ಆಫ್ ಮಾಡಿದ್ದೀನಿ, ಯಾಕಂದರೆ ತುಂಬ ಲ್ಯಾಗ್ ಆಗ್ತಾಯಿತ್ತು ಈಗ ಈ ಮೋಡು, ಅದಕ್ಕೆ ಆಫ್ ಮಾಡಿದ್ದೀನಿ, ಅದಕ್ಕೆ ಕ್ಯಾಮ್ರಾ ಬರ್ತಾ ಇಲ್ಲ. ಇನ್ನು ಮೂರನೇ ಆನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಮಾಡಿಫೈಡ್ ಆದಂಥ ಇದನ್ನು ಬರುತ್ತೆ, ಸ್ಟೇರಿಂಗ್ ವೀಲ್ ಬರುತ್ತೆ. ಯೂನಿಕಾಗಿ ಕೊಟ್ಟಾರು ಗುರು, ಅದೇನು ಸ್ಟೇರಿಂಗ್ ವೀಲ್ ಚೇಂಜ್ ಆಗೋದಿದೆಯಲ್ಲ ಅದು ಮಾತ್ರ ಸಖತ್ತಾಗಿದೆ ಅನ್ಕೋರಿ. ಮತ್ತು ಇನ್ನು ಡೋರ್ ಬಟನ್ನ ಕ್ಲಿಕ್ ಮಾಡಿದ್ರೆ ಈ ಡೋರ್ ಓಪನ್ ಆಗುತ್ತೆ, ಮತ್ತು ವಿಂಡೋಸ್ ಎಲ್ಲ ಸ್ಲೈಡ್ ಆಗುತ್ತೆ. ಮತ್ತು ಇಲ್ಲಿ ಕ್ಯಾಬಿನ್ ಇರುತ್ತಲ್ಲ ಗುರು, ಅಂದರೆ ಲಗೇಜ್ ಇಡೋಕ್ಕೆ ಅದೆಲ್ಲ ಓಪನ್ ಆಗುತ್ತೆ. ಇಷ್ಟು ಇದರಲ್ಲಿ ಆ್ಯನಿಮೇಷನ್ ಕೀಗಳು ಮಾತ್ರ ಹೆವಿ ಹೆವಿ ಅಂತ ರಿಯಲಿಸ್ಟಿಕ್ ಅನ್ಕೋರಿ. ಇನ್ನು ಕ್ಯಾಬಿನ್ ಫೀಲ್ಗೆ ಬಂದರೆ ಈ ಬಸ್ ಮೋಡ್ ಅಂತೂ ತುಂಬ ಸಖತ್ತಾಗಿದೆ ಅನ್ಕೋರಿ. ಇದನ್ನು ಡೌನ್ಲೋಡ್ ಮಾಡೋದು ಹೆಂಗಂದರೆ ಸಿಂಪಲ್ ಇದೆ. ಈ ವಿಡಿಯೋನ ಫುಲ್ ನೋಡಿರಿ, ಈ ಮೋಡ್ನ ಡೌನ್ಲೋಡ್ ಮಾಡ್ಕೋದು ಕೂಡ ಈ ವಿಡಿಯೋದಲ್ಲಿ ಹೇಳಿರ್ತೀನಿ. ಹಾಗೆ ನಮ್ಮ ಚಾನಲ್ ಯಾರಾದರೂ ಹೊಸ ವಿಸಿಟ್ ಕೊಟ್ಟಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ಲೈಕನ್ನ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಾಕೋ ನಾವು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಕಮೆಂಟ್ ಬಾಕ್ಸ್ ನಿಮಗಾಗಿ ಈ ಬಸ್ ಮೋಡ್ ಹೆಂಗೆ ಅಂತ ಕಮೆಂಟ್ ಹಾಕ್ರಿ. ಮತ್ತು ಈ ಬಸ್ ಮೋಡು ಬರಲಿಲ್ಲ ಅಂದರೆ ಕಮೆಂಟ್ ಹಾಕ್ರಿ, ಬರಲಿಲ್ಲ ಅನ್ನೋಕ್ಕೆ ಚಾನ್ಸೇ ಇಲ್ಲ, ಎಲ್ಲ ಮೋಡ ಕೂಡ ನಿಮ್ಮ ಮೊಬೈಲ್ನು ವರ್ಕ್ ಆಗಲೇ ಆಗುತ್ತೆ. ಇಲ್ಲಿ ಗಂಟ ವಿಡಿಯೋ ನೋಡಿ ಇನ್ನೂ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಪ್ಪ, ಹಾಕಿದ್ರೆ ಲೈಕು, ಇನ್ನು ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಹಾಗೆ ಹೊಡೀರಿ ಶೇರು. ಇಲ್ಲಿ ಇನ್ನು ಇನ್ನು ಈ ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೋದು ಹೆಂಗಂತ ನೋಡುವ ಬನ್ನಿ.
A few minutes later.
ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ. ಅಂದರೆ ಇದು Tata B S six bus ಮೋಡ್ನ download ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರುತ್ತೆ. ಇಲ್ಲಿ ಟೈಟಲ್ ಇರುತ್ತೆ, ಟೈಟಲ್ ಮೇಲೆ ಟ್ಯಾಪ್ ಮಾಡಿರಿ. ಇಲ್ಲಿ ಮೋರ್ ಇರುತ್ತೆ, ಮೋರ್ ಮೇಲೆ ಟ್ಯಾಪ್ ಮಾಡಿದ್ರೆ ಇಲ್ಲಿ ಸೀದಾ ಕೆಳಗೆ ಬರ್ರಿ. ಕೆಳಗೆ ಬಂದರೆ ಎಲ್ಲಿರುತ್ತಪ್ಪ, ಇಲ್ಲಿ ಮೋಡ್ here ಅಂತ ಇರುತ್ತೆ. ಮೋಡ್ ಹಿಯರು ಮತ್ತು K K R T C Coorg Express livery ಅಂತ ಎರಡು ಲಿ ಇದನ್ನ ಇರ್ತವೆ. ಅವನ್ನ ಎರಡನ್ನೂ ಕೂಡ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಎರಡೂ ಕೂಡ ಸೇಮ್ ಟು ಸೇಮ್ ಇರುತ್ತೆ ಡೌನ್ಲೋಡ್ ಮಾಡ್ಕೊಳ್ಳೋದು. ಇವಾಗ ಮೋಡ್ here ಅಂತ ಕಾಣುತ್ತಲ್ಲ, ಮೋಡ್ನ ಡೌನ್ಲೋಡ್ ಮಾಡ್ಕೊ ತೋರಿಸ್ತೀನಿ ನಿಮಗೆ. ಲಿವರಿ ಕೂಡ ನೀವು ಅದೇ ರೀತಿ ಸೇಮ್ ಟು ಸೇಮ್ ಇರುತ್ತೆ. ಅದನ್ನು ಕೂಡ ಲಿವರಿ ಮತ್ತು ಮೋಡು ಪ್ಲಸ್ ಎರಡು ಕೂಡ ಸೇಮ್ ಟು ಸೇಮ್ ಇರುತ್ತೆ, ಯಾವುದು ಕೂಡ ಚೇಂಜಸ್ ಇರಲ್ಲ. ಇವಾಗ ಈ ರೀತಿ ಬಂದರೆ ಇಲ್ಲಿ ಏನು ಮಾಡ್ರಿ ಅಂದರೆ ಇಲ್ಲಿ ತ್ರೀ ಲೈನ್ಸ್ ಕಾಣ್ತಾವಲ್ಲ, ತ್ರೀ ಲೈನ್ಸ್ನ ಕ್ಲಿಕ್ ಮಾಡಿ ಓಪನ್ ಬ್ರೌಸರ್ ಅಂತ ಕ್ಲಿಕ್ ಮಾಡಿದ್ರೆ ಅದು ಕ್ರೋಮ್ ಬ್ರೌಸರ್ ಓಪನ್ ಆಗುತ್ತೆ. ಯಾಕಂದರೆ ಅಲ್ಲಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬ್ಯಾಕ್ ಬರುತ್ತೆ ಗುರು. ಒಂದು ಸ್ವಲ್ಪ ತೋರಿಸ್ತೀನಿ ನೋಡಿರಿ. ಇಲ್ಲಿ ಸಬ್ ಆ್ಯಂಡ್ ಹಿಟ್ ಬೆಲ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ರೆಡ್ ಕಲರ್ ಕಾಣುತ್ತಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಇದನ್ನು ಬ್ಯಾಕ್ಗ್ರೌಂಡ್ನಲ್ಲಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ಇಲ್ಲಿ ಲೋಡಿಂಗ್ ತೊಗೊಂಡು ಇದು ಕಂಪ್ಲೀಟ್ ಆಗುತ್ತೆ. ಗೆಟ್ your link ಅಂತ ಬರುತ್ತಲ್ಲ ಒಂದು ಗ್ರೀನ್ ಕಲರಲ್ಲಿ, ಅದನ್ನು ಟ್ಯಾಪ್ ಮಾಡಿದ್ರೆ ಇದಾಗಿ ನೆಕ್ಸ್ಟ್ ಪೇಜ್ ಓಪನ್ ಆಗೇ ಆಗುತ್ತೆ. ಇಲ್ಲಿ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಒಂದು ಸ್ವಲ್ಪ ವೇಟ್ ಮಾಡಿರಿ. ಇವಾಗ ಅದು ಮೋಡ್ ಫಾರ್ you ಅನ್ನೋ ಮೋ ಇದನ್ನ ಹಾಕಿರ್ತಾರೆ, ಅದೊಂದು ವೆಬ್ಸೈಟ್ ಇರುತ್ತೆ, ಅದು ವೆಬ್ಸೈಟ್ನಲ್ಲಿ ಹಾಕಿರ್ತಾರೆ ಗುರು ಮೋಡ್ ಫಾರ್ you ಅಂತ, ಮೋಡು ನಿಮಗಾಗಿ ಅಂತ. ಇಲ್ಲಿ ಜನ್ರೇಟಿಂಗ್ your link ಅಂತ ಇರುತ್ತಲ್ಲ, ಇದು ಆಟೋಮೆಟಿಕ್ಕಾಗಿ ಒಂದು ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ, ವೇಟ್ ಮಾಡಿರಿ. ಇವಾಗ ಇದು ಲಿಂಕ್ ಇದನ್ನಾಯ್ತಲ್ವ, ಇವಾಗ ಇದೇ ನೋಡ್ರಿ Tata iMac B S six bus mod. ಇವಾಗ ಸೀದಾ ಕೆಳಗೆ ಬಂದರೆ ಇಲ್ಲಿ ಡೌನ್ಲೋಡ್ ಅನ್ನೋ ಇದನ್ನ ಕಾಣುತ್ತಲ್ಲ ಗ್ರೀನ್ ಕಲರಲ್ಲಿ, ಎಲ್ಲಿದೆಪ್ಪ, ಸೀದಾ ಕೆಳಗೆ ಬರ್ರಿ. ಈ ವೆಬ್ಸೈಟ್ನ ಕೆಳಗೆ ಭಾಗಕ್ಕೆ ಬಂದರೆ ಇಲ್ಲಿ ಡೌನ್ಲೋಡ್ ಅನ್ನೋ ಕಾಣುತ್ತಲ್ಲ, ಈ ಡೌನ್ಲೋಡ್ ಅನ್ನೋ ಗ್ರೀನ್ ಕಲರ್ ಬಟನ್ನ ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನೆಕ್ಸ್ಟ್ ಪೇಜು ಮತ್ತೆ ಓಪನ್ ಆಗುತ್ತೆ. ಇಲ್ಲಿ ಜನ್ರೇಟಿಂಗ್ your download link ಅಂತ ಮತ್ತೆ ಒಂದು ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ, ವೇಟ್ ಮಾಡಿರಿ. ಲೋಡಿಂಗ್ ತೊಗೊಂಡಾದ್ಮೇಲೆ ಸೀದಾ ಕೆಳಗೆ ಬರಬೇಕಾಗತ್ತೆ. ಈ ವೆಬ್ಸೈಟ್ನ ಸೀದಾ ಕೆಳಗೆ ಭಾಗಕ್ಕೆ ಬಂದರೆ ಇಲ್ಲಿ ಒಂದು I am not a robot ಅಂತ ಒಂದು ಇದನ್ನ ಖಾಲಿ ಬಾಕ್ಸ್ ಇರುತ್ತಲ್ಲ, ಅಲ್ಲಿ ಟಿಕ್ ಮಾರ್ಕ್ ಬಂದ ಮೇಲೇ ಇಲ್ಲಿ ಸೀದಾ ಕೆಳಗೆ ಬರ್ರಿ. ಇಲ್ಲಿ ಕನ್ಫರ್ಮ್ ಡೌನ್ಲೋಡ್ ಅಂತ ಗ್ರೀನ್ ಕಲರ್ ಇರುತ್ತಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡಿರಿ. ಆಟೋಮೆಟಿಕ್ಕಾಗಿ ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ಇಲ್ಲಿ ಏನಾದರೂ ಡೌನ್ಲೋಡ್ ಆಗಲಿಲ್ಲ ಅಂದ್ಕೊಳ್ಳಿ, ಇನ್ ಕೇಸ್ ಡೌನ್ಲೋಡ್ ಆಗೇ ಆಗುತ್ತೆ. ಡೌನ್ಲೋಡ್ ಆಗಲಿಲ್ಲ ಅಂದರೆ ಇಲ್ಲಿ ಕ್ಲಿಕ್ here ಅನ್ನೋದು ಕಾಣುತ್ತಲ್ಲ, ಅಂದರೆ ಬ್ಲೂ ಕಲರಲ್ಲಿ, ಅದನ್ನು ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಎಷ್ಟಿದೆ ಅಂದರೆ ಎಪ್ಪತ್ನಾಲ್ಕು ಪಾಯಿಂಟ್ ಏಳು ಒಂಬತ್ತು ಎಮ್ ಬಿ ಇರುತ್ತೆ. ಇಷ್ಟು ಡೌನ್ಲೋಡ್ ಆದಮೇಲೆ ಈ ಬಸ್ ಮೋಡು ಬರುತ್ತೆ. ಇವಾಗ ಯಾವ ರೀತಿ ಇದನ್ನು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿ ಆ್ಯಡ್ ಮಾಡೋದಂತ ನೋಡುವ ಬನ್ನಿ. ಜೆಡ್ ಆರ್ ಜೀರೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಅಥವಾ ಪ್ಲೇಸ್ಟೋರಲ್ಲಿ ಇರುತ್ತೆ, ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಇಲ್ಲಿರುತ್ತೆ ನೋಡ್ರಿ ಡೌನ್ಲೋಡ್ ಅನ್ನೋ ಫೋಲ್ಡ್ರು. ಡೌನ್ಲೋಡ್ ಅನ್ನೋ ಫೋಲ್ಡ್ರಿಗೆ ಹೋಗ್ಬಿಟ್ಟು ಏನಂತ ಬಂದಿರುತ್ತೆ ಅಂದರೆ iMac built C B project Bussid mod, ಅದ್ರ ಮೇಲೆ ಡ ಏನೇನೇನೇನು ಲೆಟರ್ ಇದೆ, ಬಂದಿರುತ್ತಲ್ವ, ಇದ್ರ ಮೇಲೆ ಇದೊಂದು ಸಲ ಫೋಲ್ಡರ್ ಬಂದಿರುತ್ತೆ. ಅಂದರೆ ಎಕ್ಸ್ಟ್ರಾಕ್ಟ್ ಮಾಡೋ ಹಂಗಿಲ್ಲ, ಇದು ಎಕ್ಸ್ಟ್ರಾಕ್ಟ್ ಆಗಿರೋ ಫೈಲೇ ಬಂದಿರುತ್ತೆ. ಇವಾಗ ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಕಟ್ ಆದರೂ ಕೊಡ್ರಿ ಅಥವಾ ಕಾಪಿನಾದರೂ ಕೊಡ್ರಿ. ಕಾಪಿ ಕೊಟ್ಟಷ್ಟು ಸುಲಭ, ಯಾಕಂದರೆ ನೀವು ಗೇಮ್ ಏನಾದರೂ ಡಿಲೀಟ್ ಮಾಡಿದ್ರೆ ಮೋಡ್ಸ್ ಎಲ್ಲ ಹೋಗುತ್ತೆ. ಅವಾಗ ಅದಕ್ಕೆ ಕಾಪಿ ಹೊಡ್ಕೊರಿ. ಆಮೇಲೆ ಇಲ್ಲಿ ಡೌನ್ಲೋಡ್ಸು, ಆಮೇಲೆ ಡಿವೋ ಸ್ಟೋರೇಜ್, ಆಮೇಲೆ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮು ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಇದ್ದರೆ ಮಾತ್ರ ಈ ಬಸ್ಸಿಡ್ ಫೋಲ್ಡರ್ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಇವಾಗ ಈ ಮೋಡ್ ಬಸ್ಸಿಡ್ ಫೋಲ್ಡರ್ನ ಓಪನ್ ಮಾಡಿಕೊಂಡು ಆಮೇಲೆ ಈ ಮೋಡ್ಸ್ನ ಪ್ಲೇಸ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದಿರುತ್ತೆ ಗುರು. ಬಂದಿರುತ್ತೆ ನೋಡ್ರಿ, iMac built K C B project bus seed mode ಅಂತ. ಇವಾಗ ಏನಿಲ್ಲ ಗುರು, ಲಿವರಿನ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನೋಡುವ ಬನ್ನಿ. ಇವಾಗ ಸೀದಾ ಬಂದು ಗೇಮ್ನ ಓಪನ್ ಮಾಡ್ಕೊಂಡ್ರೆ, ಯಾಕಂದರೆ ಇಲ್ಲಿ ಲಿವರಿನ ಅಪ್ಲೈ ಮಾಡಬೇಕಾಗತ್ತೆ ಮತ್ತು ಮೋಡ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ಕೋದಂತ ಇಲ್ಲಿ ಇರುತ್ತೆ. ಎಲ್ಲಿ ಅಂದರೆ ಗ್ಯಾರೇಜ್ ಆಪ್ಷನ್ ಮೇಲೆ ಟ್ಯಾಪ್ ಮಾಡಿರಿ. ಗ್ಯಾರೇಜ್ ಆಪ್ಷನ್ ಮೇಲೆ ಟ್ಯಾಪ್ ಮಾಡಿದ್ರೆ ಇಲ್ಲಿ ಎರಡು ಆ್ಯರೋ ಮಾರ್ಕ್ ಬರ್ತವೆ, ಅದರಲ್ಲಿ ಯಾವುದಾದ್ರೂ ಒಂದನ್ನ ಟ್ಯಾಪ್ ಮಾಡ್ತಾ ಹೋಗ್ರಿ. ಯಾಕಂದರೆ ಮೋಡ್ಸ್ಗಳು ಈ ಗೇಮ್ನಲ್ಲಿ ತುಂಬ ಮೋಡ್ಸ್ಗಳಿದ್ದರೆ ಒಂದು ಸ್ವಲ್ಪ ಸಿಗೋಕ್ಕೆ ಕಡಿಮೆ ಚಾನ್ಸ್ ಇರುತ್ತೆ. ಯಾಕಂದರೆ ಸರ್ಚ್ ಆಗ್ತಾ ಹೋಗಬೇಕಲ್ವ, ಅದಕ್ಕೆ ಲೇಟ್ ಆಗುತ್ತೆ. ಒಂದು ಸ್ವಲ್ಪ ಕಡಿಮೆ ಇದ್ದರೆ ಆಗಲೇ ಬರುತ್ತೆ ಗುರು. ಇಲ್ಲಿ ನೋಡ್ರಿ, ಬಂತು ನೋಡ್ರಿ, B S six Tata version iMac ಕಡವರಿಂದ release ಆಗಿರುವಂಥ Tata B S six mod ಬಂತು. ಇದಕ್ಕೆ ಇದು ವೈಟ್ ಕಲರ್ ಇದೆ, ಇದಕ್ಕೆ ಲಿವರಿನ ಅಪ್ಲೈ ಮಾಡಬೇಕು. N W K S R T C ಲಿವರಿನೂ ಕೂಡ ಆಗಲೇ ಡೌನ್ಲೋಡ್ ಮಾಡ್ಕೊ ತೋರಿಸಿದ್ದೀನಿ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ಮೇಲೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಮೇನ್ ಮೇನು ಇಲ್ಲಿ ಯೂಸ್ ಅಂತ ಕಾಣತ್ತಲ್ಲ ಗ್ರೀನ್ ಕಲರಲ್ಲಿ, ಅದನ್ನು ಟ್ಯಾಪ್ ಮಾಡಿಬಿಟ್ಟು ಎಸ್ ಕೊಟ್ಟರೆ ಆಟೋಮೆಟಿಕ್ಕಾಗಿ ಇದು ಗೇಮ್ ಪ್ಲೇ ಮಾಡೋಕ್ಕೆ ಈಸಿ ಆಯಿತು. ಇವಾಗ ಇದೇ ರೀತಿ ಬೇಕಂದ್ರೂ ನೀವು ಪ್ಲೇ ಮಾಡ್ಬೋದು, ಇಲ್ಲಾಂದರೆ N W K S R T C livery ಕೊಟ್ಟಿರ್ತಾನಲ್ವ, ಆಗಲೇ ಡೌನ್ಲೋಡ್ ಮಾಡ್ಕೊಳ್ಳೋದು ತೋರಿಸಿರ್ತಾನಲ್ವ, ಅಲ್ಲಿ ಟ್ಯಾಪ್ ಮಾಡಿರಿ. ಇಲ್ಲಿ ಪೇಂಟ್ ಐಕನ್ ಕಾಣುತ್ತೆ, ಪೇಂಟ್ ಐಕನ್ ಮೇಲೆ ಟ್ಯಾಪ್ ಮಾಡಿರಿ. ಇಲ್ಲಿ ಬ್ರೌಸ್ ಲಿವರಿ ಅಂತ ಇರುತ್ತೆ, ಆ ಬ್ರೌಸ್ ಲಿವರಿ ಮೇಲೆ ಟ್ಯಾಪ್ ಮಾಡಿರಿ. ಇಲ್ಲಿ ಡಿವೋರ್ಸ್ ಗ್ಯಾಲರಿ ಅಂದರೆ ಮೊಬೈಲ್ನ ಫೈಲ್ ಮ್ಯಾನೇಜರ್ ಓಪನ್ ಆಗುತ್ತೆ. ಅದು ಡೌನ್ಲೋಡ್ ಫೋಲ್ಡರ್ನಲ್ಲಿ ಇರುತ್ತೆ ಗುರು. ಅಂದರೆ ಆ ಫೈಲ್ ಏನು ಡೌನ್ಲೋಡ್ ಮಾಡ್ಕೊಂಡಿರ್ತಾರಲ್ವ ಲಿವರಿನ, ಆ ಲಿವರಿ ಕೂಡ ಇಲ್ಲೇ ಇರುತ್ತೆ. ಒಂದು ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ. ಇಲ್ಲಿ ಯಾವ ರೀತಿ ಸೆಲೆಕ್ಟ್ ಮಾಡೋದಂದರೆ ಡೌನ್ಲೋಡ್ ಫೋಲ್ಡರ್ನ ಇಲ್ಲಿ ತ್ರೀ ಲೈನ್ಸ್ನ ಕ್ಲಿಕ್ ಮಾಡಿರಿ, ಡೌನ್ಲೋಡ್ನ ಸೆಲೆಕ್ಟ್ ಮಾಡ್ಕೊರಿ. ಆ ಡೌನ್ಲೋಡ್ನ ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಆಟೋಮೆಟಿಕ್ಕಾಗಿ ಇಲ್ಲಿರುತ್ತೆ ನೋಡಿರಿ. ಇಲ್ಲಿ ರೆಡ್ಡು ಮತ್ತು ಈ ವೈಟ್ ಒಂದು ಸ್ವಲ್ಪ ಅಂದರೆ ಬ್ಲ್ಯಾಕ್ ಕಲರಲ್ಲೇ ಅದು ಇರುತ್ತೆ. ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಹೋಗಿ ಆ ಬಸ್ಗೆ ಅಪ್ಲೈ ಆಗುತ್ತೆ ಈ ಲಿವರಿ. ಲಿವರಿ ಮೇಲೆ ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದು ಈ ಬಸ್ಗೆ ಫಿಟ್ ಆಗುತ್ತೆ. ಇದನ್ನು ಪರ್ಮನೆಂಟ್ ಮಾಡಬೇಕಂದ್ರೆ ಇಲ್ಲಿ ಗ್ರೀನ್ ಕಲರ್ ಅಪ್ಲೈ ಬಟನ್ ಕಾಣುತ್ತಲ್ಲ, ಅಪ್ಲೈ ಬಟನ್ ಮೇಲೆ ಟ್ಯಾಪ್ ಮಾಡಿರಿ. ನನ್ನ ಹತ್ರ ಮನಿ ಇಲ್ಲ, ಅದಕ್ಕೆ ನಾನು ಫ್ರೀ ಹೊಡ್ತಾ ಇದ್ದೀನಿ ಗುರು. ಯಾಕಂದರೆ ಇದು ಗೇಮ್ ಪ್ಲೇ ಮಾಡಿ ಅರ್ನ್ ಮಾಡಿಲ್ಲ ನನ್ನ ಮನಿನ, ಅವಾಗ ಅದಕ್ಕೆ ಫ್ರೀ ಹೊಡಿತಾ ಇದ್ದೀನಿ. ಫ್ರೀ ಹೊಡೆದ್ರೆ ಒಂದು ಆ್ಯಡ್ಸ್ ಬರುತ್ತೆ, ಸಿಂಪಲ್ ಆ್ಯಡ್ಸು ನೋಡ್ಕೊಂಡು ಬರುವ ಬನ್ನಿ. ಆ್ಯಡ್ಸ್ ನೋಡಿದಾದ್ಮೇಲೆ ಏನಂದರೆ ಆಟೋಮೆಟಿಕ್ಕಾಗಿ ಈ ಲಿವರಿ ಬಂದು ಈ ಬಸ್ಗೆ ಫಿಟ್ ಆಗುತ್ತೆ ಗುರು. ನಿಮಗೆ ಯಾವ ಮ್ಯಾಪ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಪ್ಲೇ ಮಾಡೋದು ಅಷ್ಟೇ ಬಾಕಿ. ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲಿ ಸಿಗುವ. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಹಾಗೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಿ, ಹಾಗೆ ಕಮೆಂಟ್ ಹಾಕ್ರಿ. ಬರಲಿಲ್ಲ ಅಂದರೂ ಕಮೆಂಟ್ ಹಾಕ್ರಿ, ಬಂದ್ರೂ ಕಮೆಂಟ್ ಹಾಕ್ರಿ. ಈ ಬಸ್ ಮೋಡ್ ಹೆಂಗೆ ಅನಿಸ್ತಂತ್ರ ಓವರ್ ಆಲ್ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಹಾಗೆ ನೆಕ್ಸ್ಟ್ ವಿಡಿಯೋಲಿ ಸಿಗುವ. ಅಲ್ಲಿ ತನಕ ಬೈ ಬೈ ಗುರು.